ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂಥ, ಸಾರಿ ಆರ್ಥಿಕವಾಗಿ ಅಲ್ಲ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂಥ ವರ್ಗಕ್ಕೆ ಕಾನ್ಸ್ಟಿಟ್ಯೂಷನಲ್ಲಿ ನಿಮಗೆ ಮಾಡಬೇಕಾದ್ರೆ ಈ 50%ನ್ನು ದಾಟಿ 75%ವರೆಗೂ ರಿಸರ್ವೇಷನ್ನ ಕೊಡ್ಬೋದಾಗಿದೆ. ಇಲ್ಲದ್ರೆ ಏನಾಗಿದೆ, ಈಗ 50% ರಿಸರ್ವೇಷನ್ಸ್ ಇದೆ. 50%ನಾಗ ಎಲ್ಲರೂ ಇಡೀ ಕರ್ನಾಟಕದ ಜನ 50%ನಾಗ ಇದ್ದಾರೆ. ಓನ್ಲಿ 3 ಕಮ್ಯುನಿಟೀಸ್, ಬ್ರಾಹ್ಮಣ್, ನಗರತ್ ಆ್ಯಂಡ್ ವೈಶ್ಯರು ಮೂವರು 50%ಅಲ್ಲಿ ಬರ್ತಾರೆ. ಉಳ್ಕಿದವ್ರು ಎಲ್ಲರೂ 50%ನಾಗ ಇದ್ದಾರೆ. 3B, 2A, 3C ಅಂತ ಅದಾವಲ್ಲ. ಇದನ್ನು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿದರೆ 25% ಬೇರೆ ವರ್ಗದ ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಕ್ಕೆ ಅನುಕೂಲ ಆಗ್ತದೆ. 75% ರಿಸರ್ವೇಷನ್ ಮಾಡಲಿಕ್ಕೆ ಸಂವಿಧಾನದ ತಿದ್ದುಪಡಿ ಮಾಡಲಿಕ್ಕೆ ಇಲ್ಲಿಂದ ಅನುಕೂಲ ಆಗ್ತದೆ. ಮತ್ತು ಒಳ ಮೀಸಲಾತಿ ಕೂಡ ಅಲ್ಲಿ ನಾಳೆ ಒಳ ಮೀಸಲಾತಿ SC ನಲ್ಲಿರುವಂಥ ಉಪ ಪಂಗಡಗಳಿದಾವಲ್ಲ, ಆ ಎಲ್ಲ ಪಂಗಡಗಳು ಇದರಲ್ಲಿ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟ್ ಇದ್ದಾರೆ ಅಂತ. ಅದಕ್ಕೆ ವೈಜ್ಞಾನಿಕವಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಬೇರೆ ಸಮಾಜದ ಅಪ್ಪರ್ ಕಾಸ್ಟಲ್ಲಿ ಯಾರೇ ಇರ್ಬೋದು, ಅವ್ರಿಗೆಲ್ಲರಿಗೂ ಅನುಕೂಲ ಆಗುತ್ತೆ. ಏನಾದರೂ ತಪ್ಪುಗಳಾಗಿದ್ದರೆ ಸರಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡ್ರಿ ಇಂತಲ್ಲಿ ಸರಿ ಮಾಡಿಲ್ಲ ಅಂತ ಹೇಳಿ. ಅದಕ್ಕೆ ಆ ದೃಷ್ಟಿಯಿಂದ ಇದನ್ನು ಮಾಡಿದರೆ ನಿಜವಾದಂಥ ಸಾಮಾಜಿಕ ನ್ಯಾಯ ಸಿಗ್ತದೆ. ಅದಕ್ಕೆ ಮುಖ್ಯಮಂತ್ರಿಗಳು ತಡ ಮಾಡ್ದೇನೆ ಮುಂದಿನ ವಾರದ ಕ್ಯಾಬಿನೆಟ್ನಲ್ಲಿ ಇದನ್ನಿಟ್ಟು ನವೆಂಬರ್ 1ರಿಂದ ಜಾರಿಗೊಳಿಸುವಂಥ, ಅನುಷ್ಠಾನಗೊಳಿಸುವಂಥ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಈಗಾಗಲೇ ಹೇಳಿದ್ದೇನೆ. ನಿಮ್ಮ ಮುಖಾಂತರ ಮತ್ತೊಂದು ಸಲ ಹೇಳ್ತೇನೆ, ಸಾಧ್ಯವಾದರೆ ಅವ್ರು ಸಿಂಧೂರಿನಲ್ಲಿ ಅನೌನ್ಸ್ ಮಾಡಲಿ ಅಂತ ಕೇಳ್ತೇನೆ. Thank you. ನಮ್ಮ ಕೈಯಲ್ಲಿ ಏನಾದ್ರು ಸಿಕ್ಕಿದೆಯಾ? ಯಾರ ಕೈಯಲ್ಲೂ ಸಿಕ್ಕಿಲ್ಲ ಅದು, ಎಕ್ಸೆಪ್ಟ್ CM ಬಿಟ್ಟರೆ. ನಾನೇನು ಹೇಳ್ತೇನೆ, ಹಿಂದೆ ತೊಡಕುಗಳು ಇರ್ಬೋದು.
ಸರ್, ಆಯೋಗ ಯಾರಿಗೆ ವರದಿ ಕೊಟ್ಟೈತೆ ಸರ್?
ಒಂದಾರೆ ಮುಖ್ಯಮಂತ್ರಿಗಳಿಗೆ
ಸರ್ಕಾರ ಯಾರು ಸರ್? ಯಾವ ಮಿನಿಸ್ಟರ್ ಕೊಟ್ಟರು ಸರ್?
ಕೊಟ್ಟಿದ್ದಾರೆ ಆಲ್ರೆಡಿ.
ಸರಿ.
ಅದನ್ನ ಕ್ಯಾಬಿನೆಟ್ನಾಗ ಇಡಬೇಕು, ಓಪನ್ ಮಾಡಿಲ್ಲ ಇನ್ನೂ. ಅದನ್ನ ಕ್ಯಾಬಿನೆಟ್ನಾಗ ಇಟ್ಟು ಓಪನ್ ಮಾಡಲಿ, ಜಾರಿಗೊಳಿಸ್ಲಿ. ಜಾರಿಗೊಳಿಸುವಾಗ ಎಸ್, ಇಂತಿಂಥ ಉಪಜಾತಿಗಳು ನಮಗೆ ಇದರಿಂದ ಅನಾನುಕೂಲ ಆಗಿದೆ, ಅಥವಾ ನಮ್ಮ ಸಂಖ್ಯೆ ಇದರಲ್ಲಿ ಬರೀ ಉಪಜಾತಿ ಹೇಳ್ಕೊಂಡಿರ್ತಾರೆ. ಈ ಲಿಂಗಾಯತರ 98 ಉಪಜಾತಿ ಇದ್ದಾವೆ, ಒಕ್ಕಲಿಗರಿ ಉಪಜಾತಿ ಇದ್ದಾವೆ, ಬ್ರಾಹ್ಮಣರಲ್ಲಿ ಉಪಜಾತಿ ಇದ್ದಾವೆ, ಎಲ್ಲ ಜಾತಿನಲ್ಲೂ ಉಪಜಾತಿ ಇದ್ದಾವೆ. ಅವ್ರು ಹೇಳ್ಕೋಬೋದಲ್ಲ, ಅವ್ರನ್ನೆಲ್ಲ ಸೇರಿಸ್ಬಿಡ್ಬೋದು. ಅದಕ್ಕೆ ಉದಾಹರಣೆಗೆ ಲಿಂಗಾಯತರ ಉಪಜಾತಿ, ಅವ್ರ ಉಪಜಾತಿ ಹೆಸರು ಬರ್ಕೊಂಡಿದ್ರು ಅವ್ರನ್ನ ಆ ಜಾತಿಗೆ ಸೇರಿಸ್ಲಿಕ್ಕೂ ಕೂಡ ಅನುಕೂಲ ಆಗ್ತದೆ. ಹೀಗಾಗಿ ಯಾರೂ ಆತಂಕ ಪಡುವಂಥ ಅವಶ್ಯ ಇದು ಇಲ್ಲ ಅಂತ ನಾನು ಹೇಳ್ತೇನೆ. ಅದಕ್ಕೆ ಅದನ್ನ ಜಾರಿಗೊಳಿಸಿದಾಗ ಇದು ಸಮಸ್ಯೆ ಅಡಚಣೆಗಳು ಹೊರಗೆ ಬಂದ್ರೆ ಗೊತ್ತಾಗುತ್ತೆ, ಅವಾಗ ಸರಿ ಮಾಡ್ಬೋದು ಅಂತ ನಾನು ಹೇಳ್ತೇನೆ. ನೋಡಿ, ಇದನ್ನು ಮಾಡೋದ್ರಿಂದ ನಮ್ಮ ಅಧಿಕಾರ ಹೋಗುತ್ತೆ, ಅಧಿಕಾರ ಬರುತ್ತೆ ಅನ್ನೋದಲ್ಲ. ಅಂದರೆ ಆಗ ನಾವಿರೋದು we are in a welfare state. ಅಂದರೆ ಸಮಾಜಕ್ಕೆ ಒಳ್ಳೇದಾದ ಕೆಲಸ ಮಾಡ್ಬೇಕು. ಕಾಂಗ್ರೆಸ್ ಅನುಕೂಲ ಆಗುತ್ತೆ ಅನಾನುಕೂಲ ಆಗುತ್ತಲ್ಲ. ಕಾಂಗ್ರೆಸ್ ಪಾರ್ಟಿ ಏನು ಹೇಳಿದೆ ತನ್ನ ಪ್ರಣಾಳಿಕೆ.